ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. M G N expressway road safety ಸೆಷನ್ಗೆ ಸ್ವಾಗತ. ಈ ಒಂದು ಅಧಿವೇಶನದಲ್ಲಿ ಶಾಲಾ ಮಕ್ಕಳ ಸಂಚಾರ ಮತ್ತು ಸುರಕ್ಷತೆ ಈ ವಿಚಾರದಲ್ಲಿ ನಾವು ಒಂದೆರಡು ಮಾತುಗಳನ್ನು ಆಡೋಣ. ಶಾಲಾ ಮಕ್ಕಳು ಕಾಲ್ನಡಿಗೆಯಲ್ಲಿ ಸಮೀಪದಲ್ಲಿರ್ತಕ್ಕಂಥ ಶಾಲೆಗೆ ಹೋಗಿ ಬರುವಾಗ ರಸ್ತೆಯ ಬಲಬದಿಯಲ್ಲಿ ನಡ್ಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವು ತಿಳ್ಕೊಂಡಿದ್ದೇವೆ. ಅದೇ ರೀತಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಮಳೆ ಬಂದರೆ, ಆ ಮಳೆ ಬಂದಂಥ ಸನ್ನಿವೇಶದಲ್ಲಿ ಏನು ಮಾಡಬೇಕು? ಮಳೆ ಬಂದಂಥ ಸನ್ನಿವೇಶದಲ್ಲಿ ಮಕ್ಕಳು ಸಾಧಾರಣಕ್ಕೆ ಹೋಗಿ ಯಾವುದಾದ್ರು ಒಂದು ದೊಡ್ಡ ಮರದ ಕೆಳಗಡೆ ನಿಂತ್ಕೊಳ್ತಾರೆ. ಮಕ್ಕಳು ಮಾತ್ರ ಅಲ್ಲ, ತಿಳುವಳಿಕೆ ಇರ್ತಕ್ಕಂಥ ದೊಡ್ಡವರು ಕೂಡ ಮಳೆ ಬರ್ತಾ ಇರೋ ಸಂದರ್ಭಗಳಲ್ಲಿ ಮರದ ಕೆಳಗಡೆ ನಿಂತ್ಕೊಳ್ತಾರೆ. ಮರದ ಕೆಳಗಡೆ ನಿಂತ್ಕೊಳ್ಳೋದ್ರಿಂದ ಅನಾಹುತಗಳು ತಪ್ಪಿದ್ದಲ್ಲ. ಯಾಕೆಂದರೆ ಆ ಮಳೆ ಬರುವಂಥ ಸಂದರ್ಭದಲ್ಲಿ ಗುಡುಗು, ಮಿಂಚು, ಸಿಡಿಲು ಇದರಿಂದ ಆಗ್ತಕ್ಕಂಥ ಆಘಾತದಿಂದ ಶಾಕನ್ನು ಎದುರಿಸ್ಬೇಕಾಗ್ತದೆ, ಅಪಘಾತಕ್ಕೆ ಒಳಗಾಗಬೇಕಾಗ್ತದೆ. ಅಷ್ಟು ಮಾತ್ರ ಅಲ್ಲ, ಆ ಒಂದು ಮರಗಳ ಮೇಲೆ ಯಾವುದಾದ್ರು ವಿದ್ಯುತ್ ತಂತುಗಳು ಹಾದು ಹೋಗಿದ್ದಲ್ಲಿ ಅದರಿಂದ ವಿದ್ಯುತ್ ಆಘಾತ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಆದ್ದರಿಂದ ಮಕ್ಕಳಾಗಲಿ ದೊಡ್ಡವರಾಗಲಿ ನಡ್ಕೊಂಡು ಹೋಗ್ತಾ ಇರುವಾಗ ರಸ್ತೆಯಲ್ಲಿ ಮಳೆ ಬರ್ತಾ ಇರುವಾಗ ಮರದ ಕೆಳಗಡೆ ನಿಂತ್ಕೊಳ್ಬಾರ್ದು. ಮರದ ಕೆಳಗಡೆ ನಿಂತ್ಕೊಳ್ಳುವ ಬದಲು ಯಾವುದಾದ್ರು ಒಂದು ದೊಡ್ಡ ದೊಡ್ಡ ಕಟ್ಟಡಗಳ ಆಶ್ರಯವನ್ನು ಪಡಿಬೇಕು. ಇಲ್ಲದಿದ್ದರೆ ಬಸ್ ಶೆಲ್ಟರ್ ಇದ್ದರೆ ಅದರ ಆಶ್ರಯವನ್ನು ಪಡೀಬೇಕು. ಇಲ್ಲದಿದ್ದರೆ ಮಳೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆದಷ್ಟು ರಸ್ತೆಯಲ್ಲಿ ಸಂಚಾರ ಮಾಡುವುದನ್ನು ನಾವು ತಪ್ಪಿಸ್ಬೇಕು. ಈ ರೀತಿ ಮಾಡೋದ್ರ ಮುಖಾಂತರ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಮಳೆ ಬರುವಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು. ಮಳೆ ಬರುವಂಥ ಸಂದರ್ಭದಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ನಾವು ಛತ್ರಿಯನ್ನು ಬಳಕೆ ಮಾಡಬೇಕಾದ್ರೆ ಅದು ಕೂಡ ತುಂಬ ಹುಷಾರಾಗಿ ಛತ್ರಿಯನ್ನು ಬಳಕೆ ಮಾಡಬೇಕಾಗತ್ತೆ. ಅದರ ಒಂದು ಮೊನೆಗಳು ಯಾರ ಕಣ್ಣಿಗೂ ತಾಗದ ಹಾಗೆ ಹುಷಾರಾಗಿ ಸುರಕ್ಷಿತವಾಗಿ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕಾಗತ್ತೆ. ಆದಷ್ಟು ಮಳೆ ಬಂದಾಗ ನಾವು ರಸ್ತೆಯಲ್ಲಿ ನಡೆಯೋದನ್ನು ತಪ್ಪಿಸ್ಬೇಕು. ಈ ಮುಖಾಂತರ ನಮ್ಮ ಸಂಚಾರದಲ್ಲಿನ ಸುರಕ್ಷತೆಯನ್ನು ಕಾಪಾಡ್ಕೊಳ್ಬೋದು.